ಹಿಡಿತೀವಿ. ನಮ್ಮ ಶಾಸಕರು.
ಇನ್ನು kalaburagi mayor ಆಯ್ಕೆ ಕಗ್ಗಂಟಾಗಿರೋದ್ರಿಂದ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ CM Bommai JDS mayor ಸ್ಥಾನದ ಪಟ್ಟಿಗೆ ಟಾಂಗ್ ಕೊಟ್ಟಿದ್ದಾರೆ. ಇವೆಲ್ಲವೂ ಪ್ರಾರಂಭಿಕ ಹಂತದಲ್ಲಿ ಮಾತ್ರ ಚರ್ಚೆ ಆಗ್ತಾ ಇದೆ, ಆದರೆ kalaburagi mayor bjpಯವರೇ ಆಗ್ತಾರೆ ಎಂದಿದ್ದಾರೆ. ಇದಕ್ಕೆ ಧ್ವನಿಗೂಡಿಸಿದ ಸಚಿವ ಮುರುಗೇಶ್ ನಿರಾಣಿ ಸಹ ಪಾಲಿಕೆ ಪಟ್ಟ ನಮ್ಮದೇ ಅಂತ ಹೇಳಿದ್ದಾರೆ.
ಸರ್, kalaburagi ವಿಚಾರವಾಗಿ jds ಅವರು ನಮಗೆ mayor ಸ್ಥಾನ ಕೊಟ್ರೆ ಯಾರು ಕೊಡ್ತಾರೋ ಅವ್ರ ಬೆಂಬಲ ಅನ್ನೋ ಒಂದು ತೀರ್ಮಾನ ಮಾಡಿದ್ದಾರೆ. bjpಯ ನಿಲುವೇನು ಸರ್?
ಈ ಮಾತುಕತೆ ಎಲ್ಲ ನಾವು ಇನ್ನೂ ಪ್ರಾರಂಭಿಕ ಹಂತದಲ್ಲಿದೆ, ಈಗೇನು ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, bjp mayor ಆಗ್ತಾರೆ.
ಸರ್, kalaburagi ವಿಚಾರವಾಗಿ jds ಅವರು ನಮಗೆ mayor ಸ್ಥಾನ ಕೊಟ್ರೆ ಯಾರು ಕೊಡ್ತಾರೋ ಅವ್ರ ಬೆಂಬಲ ಅನ್ನೋ ಒಂದು ತೀರ್ಮಾನ ಮಾಡಿದ್ದಾರೆ. bjpಯ ನಿಲುವೇನು ಸರ್?
ಈ ಮಾತುಕತೆ ಎಲ್ಲ ನಾವು ಇನ್ನೂ ಪ್ರಾರಂಭಿಕ ಹಂತದಲ್ಲಿದೆ, ಈಗೇನು ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, bjp mayor ಆಗ್ತಾರೆ.
Hubli-dharwad ಮಹಾ